ಭಾರತವು ಅನೇಕ ಮಹಾನ್ ಕಥೆಗಳನ್ನು ಹೊಂದಿದೆ. ಆ ಕಥೆಗಳನ್ನು ಮಹಾಕಾವ್ಯಗಳು ಎಂದು ಕರೆಯಲಾಗುತ್ತದೆ. ಮಹಾಭಾರತವು ಅಂತಹ ಒಂದು ಮಹಾಕಾವ್ಯ. ಇದು ನಮಗೆ ಒಳ್ಳೆಯದು ಮತ್ತು ಕೆಟ್ಟದ್ದರ ನಡುವಿನ ಹೋರಾಟದ ಬಗ್ಗೆ ಹೇಳುತ್ತದೆ. ಇದು ಕುಟುಂಬ ಮತ್ತು ಕರ್ತವ್ಯದ ಬಗ್ಗೆ ಹೇಳುತ್ತದೆ. ಮಹಾಭಾರತವು ನಮಗೆ ಜೀವನದ ಹೋರಾಟಗಳ ಬಗ್ಗೆ ಕಲಿಸುತ್ತದೆ. ಮಹಾಭಾರತವು ಎರಡು ಕುಟುಂಬಗಳ ಕಥೆ. ಆ ಕುಟುಂಬಗಳು ಕೌರವರು ಮತ್ತು ಪಾಂಡವರು. ಎರಡು ಕುಟುಂಬಗಳು ಭೂಮಿಯನ್ನು ಆಳಲು ಬಯಸಿದವು. ಇದು ಒಂದು ದೊಡ್ಡ ಯುದ್ಧಕ್ಕೆ ಕಾರಣವಾಯಿತು. ಮಹಾಭಾರತವು ನಮಗೆ ಅಮೂಲ್ಯವಾದ ಪಾಠಗಳನ್ನು ಕಲಿಸುತ್ತದೆ. ಸರಿಯಾದದ್ದಕ್ಕಾಗಿ ಹೋರಾಡಲು, ಧೈರ್ಯಶಾಲಿಯಾಗಿರಲು ಇದು ನಮಗೆ ಹೇಳುತ್ತದೆ. ಕಷ್ಟದ ಸಮಯದಲ್ಲೂ ನಾವು ನಮ್ಮ ಮೌಲ್ಯಗಳಿಗೆ ನಿಜವಾಗಿರಬೇಕು ಎಂದು ನೆನಪಿಸುತ್ತದೆ. ಕೌರವರು ಮತ್ತು ಪಾಂಡವರು ದೊಡ್ಡ ಯುದ್ಧವನ್ನು ಮಾಡಿದರು. ಆ ಯುದ್ಧವು ಕುರುಕ್ಷೇತ್ರ ಎಂಬ ಸ್ಥಳದಲ್ಲಿ ನಡೆಯಿತು. ಅನೇಕ ಧೈರ್ಯಶಾಲಿ ಯೋಧರು ಎರಡು ಕಡೆಯಿಂದ ಹೋರಾಡಿದರು. ಯುದ್ಧವು 18 ದಿನಗಳವರೆಗೆ ನಡೆಯಿತು. ಕೌರವರನ್ನು ದುರ್ಯೋಧನ ನೇತೃತ್ವ ವಹಿಸಿದ್ದ. ಅವನು ಅಸೂಯೆ ಮತ್ತು ಮಹತ್ವಾಕಾಂಕ್ಷೆಯ ರಾಜಕುಮಾರ್. ಪಾಂಡವರನ್ನು ಯುಧಿಷ್ಠಿರ್ ನೇತೃತ್ವ ವಹಿಸಿದ್ದ. ಅವನು ತನ್ನ ಪ್ರಾಮಾಣಿಕತೆ ಮತ್ತು ನೀತಿವಂತಿಕೆಗೆ ಹೆಸರುವಾಸಿಯಾಗಿದ್ದ. ಕುರುಕ್ಷೇತ್ರದ ಯುದ್ಧವು ಒಳ್ಳೆಯದು ಮತ್ತು ಕೆಟ್ಟದ ನಡುವಿನ ಯುದ್ಧವಾಗಿತ್ತು. ಇದು ನ್ಯಾಯ ಮತ್ತು ನೀತಿವಂತಿಕೆಗಾಗಿ ಹೋರಾಟವಾಗಿತ್ತು. ಚಕ್ರವ್ಯೂಹವು ಭಯಾನಕ ಯುದ್ಧ ರಚನೆಯಾಗಿತ್ತು. ಸೈನಿಕರಿಂದ ಮಾಡಲ್ಪಟ್ಟ ಒಂದು ಗೊಂದಲಮಯ ಮಾರ್ಗವನ್ನು ಕಲ್ಪಿಸಿಕೊಳ್ಳಿ. ಆ ಮಾರ್ಗವನ್ನು ಪ್ರವೇಶಿಸಲು ಅಥವಾ ತಪ್ಪಿಸಿಕೊಳ್ಳಲು ತುಂಬಾ ಕಷ್ಟಕರವಾಗಿತ್ತು. ಕೆಲವು ಕೌಶಲ್ಯಪೂರ್ಣ ಯೋಧರಿಗೆ ಮಾತ್ರ ಅದನ್ನು ಮುರಿಯುವುದು ಹೇಗೆ ಎಂದು ತಿಳಿದಿತ್ತು. ಚಕ್ರವ್ಯೂಹವು ತಿರುಗುವ ಚಕ್ರದಂತೆ ಇತ್ತು. ಇದು ಶತ್ರುಗಳನ್ನು ತನ್ನ ಮಾರಣಾಂತಿಕ ಭುಜಗಳಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತಿತ್ತು. ಅರಮನೆಯ ಹೊರಗಿನ ಯೋಧರು ಮಾರಕ ಶಕ್ತಿಯಿಂದ ದಾಳಿ ಮಾಡಿದರು. ಚಕ್ರವ್ಯೂಹವು ಯುದ್ಧದಲ್ಲಿ ಪ್ರಬಲವಾದ ಆಯುಧವಾಗಿತ್ತು. ಇದು ಸಂಪೂರ್ಣ ಯುದ್ಧದ ಫಲಿತಾಂಶವನ್ನು ನಿರ್ಧರಿಸಬಲ್ಲದು. ಅಭಿಮನ್ಯು ಯುವ ಯೋಧ. ಅವನು ಮಹಾನ್ ಬಿಲ್ಲುಗಾರ ಅರ್ಜುನನ ಮಗ. ಅಭಿಮನ್ಯು ತನ್ನ ಧೈರ್ಯ ಮತ್ತು ಯುದ್ಧದ ಕೌಶಲ್ಯಕ್ಕೆ ಹೆಸರುವಾಸಿಯಾಗಿದ್ದ. ತಾಯಿಯ ಗರ್ಭದಲ್ಲಿದ್ದಾಗಲೇ ಚಕ್ರವ್ಯೂಹದ ಬಗ್ಗೆ ಕಲಿತಿದ್ದ. ಅಭಿಮನ್ಯುವಿಗೆ ಅವರ ಮಾವ ಕಕ್ಷನ್ ತರಬೇತಿ ನೀಡಿದ್ದರು. ಕಕ್ಷನನ್ ಜ್ಞಾನಿ ಮತ್ತು ದೈವಿಕ ವ್ಯಕ್ತಿ. ಅವರು ಅಭಿಮನ್ಯುವಿನಲ್ಲಿ ಮಹಾನ್ ಸಾಮರ್ಥ್ಯವನ್ನು ಕಂಡರು. ಅಭಿಮನ್ಯು ಯುದ್ಧದಲ್ಲಿ ತನ್ನನ್ನು ತಾನು ಸಾಬೀತುಪಡಿಸಲು ಉತ್ಸುಕನಾಗಿದ್ದ. ತನ್ನ ಕುಟುಂಬಕ್ಕಾಗಿ ಮತ್ತು ಸರಿಯಾದದ್ದಕ್ಕಾಗಿ ಹೋರಾಡಲು ಸಿದ್ಧನಾಗಿದ್ದ.
ಒಂದು ದಿನ ಕೌರವರು ಚಕ್ರವ್ಯೂಹವನ್ನು ರಚಿಸಿದರು. ಅವರು ಪಾಂಡವರನ್ನು ಸಿಕ್ಕಿಹಾಕಲು ಬಯಸಿದ್ದರು. ಅಭಿಮನ್ಯು ತನ್ನ ಕುಟುಂಬಕ್ಕೆ ಸಹಾಯ ಮಾಡಲು ಅವಕಾಶವನ್ನು ಕಂಡ. ಅವನು ಧೈರ್ಯದಿಂದ ಚಕ್ರವ್ಯೂಹವನ್ನು ಪ್ರವೇಶಿಸಲು ಸ್ವಯಂ ಪ್ರೇರಿತನಾದ. ಅಭಿಮನ್ಯುವಿಗೆ ಅಚಲನೆಯನ್ನು ಹೇಗೆ ಪ್ರವೇಶಿಸಬೇಕೆಂದು ತಿಳಿದಿತ್ತು. ಆದರೆ ಹೊರಬರುವುದು ಹೇಗೆ ಎಂದು ಅವನಿಗೆ ತಿಳಿದಿರಲಿಲ್ಲ. ಇಷ್ಟಾದರೂ ಅವನು ನಿರ್ಭೀತನಾಗಿಯೇ ಇದ್ದ. ಅಭಿಮನ್ಯುವಿನ ನಿರ್ಧಾರವು ಅವನ ಧೈರ್ಯವನ್ನು ತೋರಿಸಿತು. ತನ್ನ ಕುಟುಂಬವನ್ನು ರಕ್ಷಿಸಲು ಯಾವುದೇ ಅಪಾಯವನ್ನು ಎದುರಿಸಲು ಅವನು ಸಿದ್ಧನಾಗಿದ್ದ. ಅಭಿಮನ್ಯು ಚಕ್ರವ್ಯೂಹದ ಒಳಗೆ ಧೈರ್ಯದಿಂದ ಹೋರಾಡಿದ. ಸಿಂಹದಂತೆ ಚಲಿಸುತ್ತಾ ತನ್ನ ಶತ್ರುಗಳನ್ನು ಕೆಡವಿದ. ಅವನ ಬಾಣಗಳು ನಿಖರವಾಗಿ ಗುರಿ ತಲುಪಿದವು. ಅವನು ಅನೇಕ ಮಹಾನ್ ಯೋಧರನ್ನು ಸೋಲಿಸಿದ. ಸಿಕ್ಕಿಬಿದ್ದಿದ್ದರೂ ಅಭಿಮನ್ಯು ತನ್ನ ಉತ್ಸಾಹವನ್ನು ಕಳೆದುಕೊಳ್ಳಲಿಲ್ಲ. ತನ್ನ ಎಲ್ಲ ಶಕ್ತಿಯಿಂದ ಹೋರಾಡಿದ. ಅಭಿಮನ್ಯುವಿನ ಧೈರ್ಯವು ಅವನ ಯೋಧರಿಗೆ ಸ್ಫೂರ್ತಿ ನೀಡಿತು. ಅಪಾಯದ ಸಂದರ್ಭದಲ್ಲೂ ಎಂದಿಗೂ ಬಿಟ್ಟುಕೊಡಬಾರದು ಎಂದು ಅವನು ತೋರಿಸಿದ. ಕೌರವರು ಅಭಿಮನ್ಯುವಿನ ಶಕ್ತಿಯನ್ನು ಅರಿತುಕೊಂಡರು. ಅವರು ಯುದ್ಧದ ನಿಯಮಗಳನ್ನು ಮುರಿದು ಒತ್ತುಟ್ಟಾಗಿ ಅವನ ಮೇಲೆ ದಾಳಿ ಮಾಡಿದರು. ಅಭಿಮನ್ಯು ಧೈರ್ಯದಿಂದ ಹೋರಾಡಿದನು, ಆದರೆ ಅವನು ಸಂಖ್ಯೆಯಲ್ಲಿ ಕಡಿಮೆ ಇದ್ದನು. ಕೊನೆಯುಸಿರಿನವರೆಗೂ ಹೋರಾಡಿದ. ಅಭಿಮನ್ಯುವಿನ ಸಾವು ಪಾಂಡವರನ್ನು ದುಃಖ ಮತ್ತು ಕೋಪದಿಂದ ತುಂಬಿತು. ಅವರು ಅವನ ಸಾವಿಗೆ ಪ್ರತೀಕಾರ ತೀರಿಸಿಕೊಳ್ಳುವುದಾಗಿ ಪ್ರತಿಜ್ಞೆ ಮಾಡಿದರು. ಅಭಿಮನ್ಯುವಿನ ತ್ಯಾಗವು ಯುದ್ಧದಲ್ಲಿ ಒಂದು ಮಹತ್ವದ ತಿರುವು ಆಯಿತು. ಕೌರವರನ್ನು ಸೋಲಿಸುವ ಪಾಂಡವರ ದೃಢಸಂಕಲ್ಪಕ್ಕೆ ಇಂಬು ನೀಡಿತು. ಅಭಿಮನ್ಯುವಿನ ಧೈರ್ಯ ಎಲ್ಲರನ್ನೂ ಬೆಚ್ಚಿಬೀಳಿಸಿತು. ಕೌರವರು ಹತಾಶರಾಗಿದ್ದಾರೆ ಎಂದು ಅದು ತೋರಿಸಿತು. ಯುವ ಯೋಧನನ್ನು ಸೋಲಿಸಲು ಅವರು ನಿಯಮಗಳನ್ನು ಮುರಿಯಬೇಕಾಯಿತು. ಪಾಂಡವರ ಕತೆ ಮುರಿಂಜಿತ್ತು. ಅವರು ಅಭಿಮನ್ಯುವನ್ನು ಆಶಾಕಿರಣವಾಗಿ ನೋಡಿದರು. ಅವನ ಸಾವು ಅವರನ್ನು ಇನ್ನಷ್ಟು ಕಠಿಣವಾಗಿ ಹೋರಾಡುವಂತೆ ಮಾಡಿತು. ಅವರು ನ್ಯಾಯವನ್ನು ಬಯಸಿದ್ದರು. ಅಭಿಮನ್ಯುವಿನ ತ್ಯಾಗವು ಯುದ್ಧದ ದಿಕ್ಕನ್ನೇ ಬದಲಾಯಿಸಿತು. ಇದು ಪಾಂಡವರಿಗೆ ಹೋರಾಡಲು ಹೊಸ ಕಾರಣವನ್ನು ನೀಡಿತು. ಅಭಿಮನ್ಯುವಿನ ಕಥೆ ನಮಗೆ ಹಲವು ವಿಷಯಗಳನ್ನು ಕಲಿಸುತ್ತದೆ. ಇದು ಧೈರ್ಯ ಮತ್ತು ತ್ಯಾಗದ ಬಗ್ಗೆ ಹೇಳುತ್ತದೆ. ವಯಸ್ಸು ಧೈರ್ಯವನ್ನು ನಿರ್ಧರಿಸುವುದಿಲ್ಲ ಎಂದು ತೋರಿಸುತ್ತದೆ. ಕಷ್ಟಗಳನ್ನು ಎದುರಿಸಿದಾಗಲೂ ಧೈರ್ಯಶಾಲಿಯಾಗಿರಲು ಅಭಿಮನ್ಯುವಿನ ಕ್ಷಮತೆ ನಮಗೆ ನೆನಪಿಸುತ್ತದೆ. ಕೊನೆಯಾದರೂ ಸರಿಯಾದದ್ದಕ್ಕಾಗಿ ಹೋರಾಡಲು ಇದು ನಮಗೆ ಕಲಿಸುತ್ತದೆ. ಅಭಿಮನ್ಯುವಿನ ಪರಂಪರೆ ಇಂದಿಗೂ ಜೀವಂತವಾಗಿದೆ. ಅವರನ್ನು ಧೈರ್ಯ ಮತ್ತು ತ್ಯಾಗದ ಸಂಕೇತವಾಗಿ ನೆನಪಿಸಿ ಕೊಂಡಾಡಲಾಗುತ್ತದೆ. ಅವರ ಕಮಲೆ ಇಂದಿಗೂ ನಮಗೆ ಸ್ಫೂರ್ತಿ ನೀಡುತ್ತದೆ.